ಶಿಗ್ಗಾಂವ್ ಸವಣೂರು ಕ್ಷೇತ್ರದ ಕಾಂಗ್ರೆಸ್ ಪಾಳ್ಯದಲ್ಲಿ ಹಾಲಿ ಮಾಜಿ ಶಾಸಕರ ನಡುವೆ ಅಭಿವೃದ್ಧಿ ರಾಜಕೀಯ ಪ್ರಾರಂಭ. ಕೇವಲ ಉದ್ಯೋಗ ಖಾತ್ರಿ ಅನುದಾನ ತಾಂತ್ರಿಕ ಸಮಸ್ಯೆ ಅರಿಯದೆ ಮಾಜಿ ಶಾಸಕನ ಕುಮ್ಮಕ್ಕಿನಿಂದ ಪ್ರತಿಭಟನೆ ಎಂದು ಹುಲಗೂರು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ ಸವನೂರು ಗಂಭೀರ ಆರೋಪ. ಹೌದು ವೀಕ್ಷಕರೇ, ಹಾವೇರಿ ಜಿಲ್ಲೆ ಶಿಗ್ಗಾಂವ್ ಸವನೂರು ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವ ಹುಲಗೂರ ಗ್ರಾಮ ಪಂಚಾಯಿತಿ ಕಾರ್ಯಾಲಯ ಉತ್ತಮ ಆಡಳಿತ ಮಂಡಳಿಯ ಸಹಕಾರದಿಂದ ಹಾಲಿ ಶಾಸಕ ಯಾಸಿರ್ ಖಾನ್ ಪಠಾಣ್ ಅವರ ವಿಶೇಷ ಅನುದಾನ ಅಭಿವೃದ್ಧಿ ಕಾಮಗಾರಿಗಳನ್ನ ಮಾಡಿ ಜಿಲ್ಲೆಯಲ್ಲಿ ಮಾದರಿ ಗ್ರಾಮ ಪಂಚಾಯಿತಿಗೆ ಪ್ರಖ್ಯಾತಿಯಾಗಿವೆ. ಹುಲಗೂರು ಗ್ರಾಮ ಪಂಚಾಯಿತಿ ಮೇಲ್ದರ್ಜೆಗೆ ಈಗಾಗಲೇ ಶಾಸಕರ ನೇತೃತ್ವದಲ್ಲಿ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಲಾಗಿದೆ. ಕಳೆದ ಆರೇ ತಿಂಗಳಿನಲ್ಲಿ ಐದು ಕೋಟಿಗೂ ಅಧಿಕ ಅನುದಾನದಲ್ಲಿ ಹುಲಗೂರು ಗ್ರಾಮ ಪಂಚಾಯಿತಿ ಹಾಲಿ ಶಾಸಕ ಯಾಸಿರ್ ಖಾನ್ ಪಠಾಣ್ ಅವರು ಅನುದಾನ ನೀಡಿ ಉತ್ತಮ ಗುಣಮಟ್ಟದ ಅಭಿವೃದ್ಧಿ ಕಾಮಗಾರಿಗಳು ಪ್ರಾರಂಭವಾಗಿವೆ. ಸ್ವಪಕ್ಷದ ಮಾಜಿ ಶಾಸಕ ಅಭಿವೃದ್ಧಿ ಸಹಿಸಲಾರದೆ ಇಂಥ ರೈತ ಹೋರಾಟಗಾರರ ಮೂಲಕ ಹುಲಗೂರು ಗ್ರಾಮ ಪಂಚಾಯಿತಿ ಅಭಿವೃದ್ಧಿಗೆ ತೊಂದರೆ ಮಾಡುವುದು, ಅಧಿಕಾರಿಗಳು ಭಯ ಹುಟ್ಟಿಸಿ ತಂತ್ರ ಕುತಂತ್ರದಿಂದ ರಾಜಕೀಯ ಮಾಡುತ್ತಿದ್ದಾರೆ ಎಂದು ಮಾಧ್ಯಮದವರ ಮುಂದೆ ಗಂಭೀರ ಆರೋಪ ಮಾಡಿದ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸವನೂರು. ಸುಮಾರು ಮೂರು ಗಂಟೆಗಳ ಕಾಲ ಕರ್ನಾಟಕ ರಾಜ್ಯ ರೈತ ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು ಪ್ರತಿಭಟಿಸಿ ಸ್ಥಳಕ್ಕೆ ಜಿಲ್ಲಾ ಪಂಚಾಯಿತಿ ಸಿಇಒ ಬರಲು ಪಟ್ಟು ಹಿಡಿದರು. ಸಾಧಕ ಬಾಧಕಗಳನ್ನು ಗಮನಿಸಿದ ಜಿಲ್ಲಾ ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಗಳು, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಗಳು ಸೋಲಂಕಿ ಅವರಿಗೆ ಪ್ರತಿಭಟನಾಕಾರರ ಮನವಿ ಸ್ವೀಕರಿಸಿ ಸಣ್ಣ ಪುಟ್ಟ ಸಮಸ್ಯೆಗಳನ್ನು ಕೂಡಲೇ ಬಗೆಹರಿಸಿಕೊಳ್ಳಲು ಸೂಚಿಸಿದರು. ಶಿಗ್ಗಾಂವ್ ತಾಲೂಕು ಪಂಚಾಯಿತಿ ಇಒ ಅವರು ರೈತ ಸಂಘದ ಮನವಿ ಸ್ವೀಕರಿಸಿ ಪ್ರತಿಭಟನೆ ಮೊಟಕುಗೊಳಿಸಲು ಮನವಿ ಮಾಡಿದರು. ಒಟ್ಟಾರೆಯಾಗಿ ಶಿಗ್ಗಾಂವ್ ಸವನೂರು ಕ್ಷೇತ್ರದಲ್ಲಿ ಹಾಲಿ ಶಾಸಕ ಯಾಸಿರ್ ಖಾನ್ ಪಠಾಣ್, ಮಾಜಿ ಶಾಸಕ ಅಜ್ಜಿಂ ಪೀರ್ ಖಾದ್ರಿ ನಡುವೆ ಅಭಿವೃದ್ಧಿ ಅನುದಾನ ಮುಸುಕಿನ ಗುದ್ದಾಟ ಹುಲಗೂರು ಗ್ರಾಮ ಪಂಚಾಯಿತಿಯಿಂದಲೇ ಪ್ರಾರಂಭವಾಗಿದೆ. ಕಾಂಗ್ರೆಸ್ ಪಾಳ್ಯದಲ್ಲಿ ತೀವ್ರ ಆಕ್ರೋಶ ಕೇಳಿಬರುತ್ತಿದೆ.
ಅದ್ನ ಕೇಳತ್ತಲ್ರಿ, ಅದ್ನ ಕೇಳಕತ್ತಲ್ರಿ. ಈಗ ನಾವೇನು ತಡ್ರಿ.
ಆ ಪರಿ ಐತಿ ಎನ್ ಆರ್ ಜಿದು. ಇದು ನಾವು ಅಷ್ಟೇ ಎನ್ ಆರ್ ಜಿದು ಇದಾಗಿದ್ದ ಬೇರೆ. ಇದು ಮಾಜಿ ಎಮ್ ಎಲ್ ಎ ಅದಾನಲ್ಲ, ಅವಂಗ ನಮ್ಗೆ ರಾಜಕಾರಣದ ನಮ್ಮ ಕುಟಾಗ ರಾಜಕಾರಣ ಚಾಲು ಮಾಡ ನಾವ ಅದನ್ನು ಮುಕ್ತಾಯ ನಾವ ಮಾಡ್ತೀವಿ.
ಅವ್ರ ಹೆಸರು ಹೇಳ್ಬೋದಾ?
ಹೆಸರು ನಾವು ಅವ್ನ ಹೆಸರು ತೊಗೊಳಂಗಿಲ್ಲ. ಮಾಜಿ ಶಾಸಕ ನಮ್ಮ ಊರವ ಅಂದ್ರೆ ನಿಮ್ಗೆ ಗೊತ್ತಾಗ್ಬಿಡ್ಬೇಕು, ಅವ್ನ ಹೆಸರು ತೊಗೊಳಂಗಿಲ್ಲ. ಅವ್ನ ಹೆಸರು ತೊಗೊಳ್ಳೋಂಥ ಏನು ದೊಡ್ಡ ಮನುಷ್ಯ ಅಲ್ಲ ಅವನು.
ಸ್ವಪಕ್ಷದರ ಸರ್ ಅವರು?
ಹಾಂ, ನಮ್ಮ ಪಕ್ಷದವನ, ನಮ್ಮ ಪಕ್ಷದಾಗಿದ್ದ ನಮ್ಮ ಪಕ್ಷದವ್ರದ ದ್ರೋಹ ಮಾಡ್ಕೊತ ಬಂದಾನ. ಇನ್ನೂವರೆಗೂ ಮಿಲಾಪಿ ರಾಜಕಾರಣ ಬೊಮ್ಮನ ಕುಟಾಗ ಬಿ ಜೆ ಪಿದವ್ರ ಕುಟಾಗ ಮಿಲಾಪಿ ರಾಜಕಾರಣ ಮಾಡ್ಕೊತ ನಮಗೆಲ್ಲ ಮಣ್ಣು ಮಾಡಿದ್ದ ಅವನು. ಈಗ ಯಾಸೀರ್ ಅವ್ರು ಬಂದು, ಯಾಸೀರ್ ಪಠಾಣ್ ಅವ್ರು ಬಂದು ಒಂದು ಕಾಂಗ್ರೆಸ್ಸಿದ್ದು ಒಂದು ಆರ್ಸ್ ಬಂದಾರೆ, ಒಳ್ಳೆ ಒಳ್ಳೆ ಕೆಲಸ ಮಾಡಾಕುಂತಾರೆ. ಅದನ್ನು ಸಹಿಸ್ಕೊಳಕ್ಕಾಗವಲ್ದು ನಮ್ಗೆ.
ಅದಕ್ಕೆ ಹಾಂ.